ಮಾತಾಡಿರತಕ್ಕಂಥ ವಿಡಿಯೋ ಅಭಿಮಾನಿಗಳ ಸಮ್ಮುಖದಲ್ಲಿ ಎರಡನೇ ವಿಡಿಯೋ ಎರಡೂವರೆ ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋ ನಮ್ಮ ಹೇಳಿಕೆ ಏನಿದೆ ನಮ್ಮ ಅನಿಸಿಕೆ ಏನಿದೆ ನಮ್ಮ ಭಾವನೆ ಏನಿದೆ ಬಹುಶಃ ಅದು ಈ ಎರಡು ವಿಡಿಯೋಗಳ ಮುಖಾಂತರ ನಮ್ಮೆಲ್ಲರಿಗೂ ಅದು ತಲುಪಿದೆ ಅಂತ ಅನಿಸುತ್ತೆ ನಮ್ಮ ಮೇಲೆ ಇತ್ತೀಚೆಗೆ ಆರೋಪಗಳನ್ನು ಮಾಡಿದ್ರು ಇಲ್ಲಿ ತೆರವುಗೊಳಿಸೋಗೊಳಿಸ್ತಾ ಇರೋ ವಿಷಯ ನನಗೆ ಗೊತ್ತಿತ್ತು ಅಂತ ನಾನು ಸ್ವಲ್ಪ ದುಡ್ಡು ತಗೊಂಡಿದ್ದೀನಿ ಅನ್ನೋದು ಬಂತು ಮಾತಾಡ್ಬೇಡಿ ಎರಡನೇ ಎರಡನೇ ತಾರೀಕು ಅಮ್ಮವರು ನಮ್ಮ ಕುಟುಂಬದವರು ತೆರವುಗೊಂಡಿದ್ದಕ್ಕೆ ತುಂಬಾ ಸಂತೋಷ ಪಟ್ಟಿರ್ತೀವಿ ಅಂತನೂ ಕೇಳೋದು ಎಂಥ ದುರಂತ ರಜೆ ಆಯಿತು ಎಂಥ ದುರಂತ ಎಂಥ ವಿಕೃತವಾದ ಮನಸ್ಸಿರಬೇಕಿದೆ ನಾವು ಅವ್ರ ಬಗ್ಗೆ ಆ ಥರ ಅಂದ್ಕೊಳ್ತೀವ ತಂದೆ ಸಮಾಧಿ ಅದು ತೆರವುಗೊಂಡ್ರೆ ನಾವು ಸಂತೋಷ ಪಡ್ತೀವ ಅಥವಾ ಅದು ತೆರವುಗೊಳ್ಳೋದಕ್ಕೆ ನಾವು ದುಡ್ಡು ತೊಗೊಳ್ತೀವ ಅಂಥ ದುಡ್ಡು ನಮಗೆ ಬೇಕಾ ಅವಶ್ಯಕತೆ ಇದೆ ಎಂಥ ಆರೋಪ ಇದು ಈಗ ನಾನು ಒಂದು ಇತಿಹಾಸ ಹೇಳ್ತೀನಿ ಎರಡು ಸಾವಿರದ ಒಂಬತ್ತು ಗೊತ್ತಿರೋ ಹಾಗೆ ಡಿಸೆಂಬರ್ ಮೂವತ್ತನೇ ತಾರೀಕು ಅಪ್ಪ ಅವರು ಡಾಕ್ಟರ್ ವಿಷ್ಣುವರ್ಧನ್ ಅವರು ನಮ್ಮನ್ನೆಲ್ಲ ಶಾರೀರಿಕವಾಗಿ ಬಿಟ್ಟು ಹೋದರು ಅಗಲಿದ್ರು ಆಗ ಗೊತ್ತಿಲ್ಲ ನಮ್ಮ ಮನಸ್ಥಿತಿ ಸರಿ ಇರಲಿಲ್ಲ ಅವರ ಕುಟುಂಬದವರ ಅಲ್ಲಿ ಯಾವಾಗಲೂ ಸಂಸ್ಕಾರ ಅಲ್ಲಿ ಮಾಡ್ತಾರೆ ಹಾಗಾಗಿ ಅಲ್ಲೇ ಮಾಡಬೇಕು ಅಂತ ನಾವು ಅಂದ್ಕೊಂಡಿತ್ತು ಆದರೆ ಅವತ್ತು ಮಾನ್ಯ ಅವರು ನನ್ನನ್ನು ಕರೆ ಮಾಡ್ತಾರೆ ಮಾಡಿ ಹೇಳ್ತಾರೆ ಅಪ್ಪಾಜಿಯವರು ಅಂದ್ಕೊಳ್ತಾ ಇದ್ದಾರೆ ವಿಷ್ಣುವರ್ಧನ್ ಅವರು ತುಂಬ ದೊಡ್ಡ ವ್ಯಕ್ತಿ ಅವರಿಗೆ ಹೀಗೆ ಸಾಮೂಹಿಕ ಸ್ಥಳದಲ್ಲಿ ಸಾಮೂಹಿಕ ರುದ್ರಭೂಮಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ನಡೀಬಾರ್ದು ಅವ್ರಿಗೆ ಆದಂಥ ಒಂದು ಪ್ರತ್ಯೇಕ ಸ್ಥಳ ಪ್ರತ್ಯೇಕ ಸ್ಥಳದಲ್ಲಿ ಅವರ ಅಂತ್ಯಕ್ರಿಯೆ ನಡೀಬೇಕು ಸರ್ಕಾರದ ಸಕಲ ಗೌರವ ಗೌರವದ ಸಮೇತ ಅವರನ್ನು ಬೀಳ್ಕೊಡಬೇಕು ಅಂತ ಹೇಳೋದು ಅದಾದ ಮೇಲೆ ಯಡಿಯೂರಪ್ಪನವರ್ಸವರಿದ್ದರು ಅವರು ಮುಖ್ಯಮಂತ್ರಿಗಳಾಗಿದ್ದರು ಅಮೃತ್ ಶಂಕರ್ ಇದ್ದರು ಎಲ್ಲರೂ ಸೇರಿ ಅತ್ಯಂತ ಗೌರವದಿಂದ ಅಭಿಮಾನದಿಂದ ಅವತ್ತು ಅಲ್ಲಿ ಅವರನ್ನು ಬೀಳ್ಕೊಟ್ರು ಅವರ ಆ ಒಂದು ಗೌರವಕ್ಕೆ ಅವರು ತೋರಿಸಿರುವ ಒಂದು ಪ್ರೀತಿಗೆ ನಾವು ನಮ್ಮ ಕುಟುಂಬ ಯಾವತ್ತೂ ಚೇರೋನೇ ಆಗುತ್ತೆ ಅವತ್ತು ಯಾರ್ಯಾರು ಸೇರಿ ಅದನ್ನು ಮಾಡಿದ್ರು ಗೊತ್ತಿಲ್ಲ ನನಗೆ ನನಗೆ ಗೊತ್ತಿರೋದು ಒಂದು ಕುಮಾರಸ್ವಾಮಿ ಸರ್ ದೇವೇಗೌಡರು ಅಂಬರೀಶ್ ಶಂಕರ್ ಆವಾಗ ಆಗಿರೋ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಅನಂತ್ ಕುಮಾರ್ ಸರ್ ಸಾಕಷ್ಟು ಜನ ಇದ್ರು ಆದರೆ ಅದು ಸಂಸ್ಕಾರ ನಡೀತು ಬಹುಶಃ ಆ ಒಂದು ಅವಸರದಲ್ಲಿ ಅವರಿಗೆ ಅದು ಗೊತ್ತಿರಲಿಲ್ಲ ನಾನು ಆ ಜಾಗ ವಿವಾದಾಸ್ಪದವಾದ ಜಾಗ ಅಂತ ಅವ್ರಿಗೆ ಗೊತ್ತಿರಲಿಲ್ಲ ನಾನು ಆದರೆ ಕೆಲವು ಆದ ಮೇಲೆ ನಮಗದು ಗೊತ್ತಾಗುತ್ತೆ ಅದು ಅದು ಕೋರ್ಟಲ್ಲಿದೆ ನ್ಯಾಯಾಲಯದಲ್ಲಿದೆ ಅಂತ ಅದು ಎರಡು ಸಾವಿರದ ನಾಲ್ಕರಿಂದ ಗೀತಾ ಬಾಲಿಯವರು ತಮ್ಮ ಬಾಲಣ್ಣವರ ಮಗಳು ತಮ್ಮ ಸಹೋದರರ ಮೇಲೆ ಅದನ್ನು ಕೇಸ್ ಹಾಕಿದ್ರು ಅವರ ವಿರುದ್ಧ ಕೇಸ್ ಹಾಕಿದ್ರು ಏನು ಮಾಡೋಣ ಹತ್ತು ಎಕರೆ ಜಾಗದ ಮೇಲೆ ಹಾಕಿದ್ರು ಅವರಿಗೆ ಒಟ್ಟು ಇಪ್ಪತ್ತು ಎಕರೆ ಜಾಗ ಸರ್ಕಾರ ಕೊಟ್ಟಿತ್ತು ಅದರಲ್ಲಿ ಹತ್ತು ಎಕರೆ ಅವರು ಮಾರಿಕೊಂಡಿದ್ದರು ಅದನ್ನು ಮಾರಿ ಆ ಹತ್ತು ಎಕರೆ ಜಾಗದಲ್ಲಿ ದುಡ್ಡು ಏನು ಬರುತ್ತೋ ಅದನ್ನು ಮಾಡಿ ಏನು ದುಡ್ಡು ಬರುತ್ತೋ ಆ ದುಡ್ಡಲ್ಲಿ ನಾವು ಅಭಿಮಾನ ಸ್ಟುಡಿಯೋನ ಅಭಿವೃದ್ಧಿಗೊಳಿಸ್ತೀವಿ ಅಂತ ಹೇಳಿ ಒಂದು ವೇಳೆ ಅಭಿವೃದ್ಧಿಗೊಳಿಸದ ಪಕ್ಷದಲ್ಲಿ ಅದು ಸರ್ಕಾರಕ್ಕೆ ಗಮನಕ್ಕೆ ಬಂದರೆ ಸರ್ಕಾರ ಅದನ್ನ ವಶಪಡಿಸ್ಕೋಬಹುದು ಅನ್ನೋದು ಕೂಡ ಅದರಲ್ಲಿ ಉಲ್ಲೇಖ ಆಗಿದೆ ಅದು ಒಂದು ಕಡೆ ಇರಲಿ ಇನ್ನೊಂದು ಕಡೆ ಈ ಹತ್ತು ಎಕರೆ ಮಿಕ್ಕಿದ ಹತ್ತು ಎಕರೆ ಜಾಗದಲ್ಲಿ ನಂದೂ ಪಾಲಿದೆ ಅಂತ ಗೀತಾ ಬಾಳಿಯವರು ಅದನ್ನ Nunca te lo